Hello, Filmibeat Kannada YouTube ಚಾನೆಲ್ಗೆ ಸ್ವಾಗತ. ರಿಯಲ್ ಸ್ಟಾರ್ Upendra ರಿಯಲ್ ಅಭಿಮಾನಿಯ ಪವರ್ ಏನ್ ಗೊತ್ತಾ? ಕೇಳಿದ್ರೆ ನೀವು ಕೂಡ ನಿಜಕ್ಕೂ ಒಂದ್ ಕ್ಷಣ ಶಾಕ್ ಆಗತ್ತೆ. ರಿಯಲ್ ಸ್ಟಾರ್ Upendra ಅಭಿಮಾನಿಗಳೇ ಹಾಗೆ, ಅವರು ಥೇಟ್ Upendra ಹಾಗೆ ಸಿಕ್ಕಾಪಟ್ಟೆ ಡಿಫ್ರೆಂಟ್. ತಮ್ಮ ಬಾಸ್ಗಾಗಿ ಏನ್ ಬೇಕಾದ್ರೂ ಮಾಡುವ ಹುಚ್ಚು ಸ್ವಾಭಿಮಾನಿಗಳು ಅವರು. ಇದೀಗ ಆ ರೀತಿಯ ಒಬ್ಬ ಅಪ್ಪಟ ಅಭಿಮಾನಿಯ ಪವರ್ ಕಂಡು ಸ್ವತಃ Upendra ಅವರೇ ಬೆರಗಾಗಿದ್ದಾರೆ. ಲೋಹಿತ್ ಎಂಬ ಅಭಿಮಾನಿಗೆ Upendra ಅವರು ಸೋತ್ ಹೋಗಿದ್ದಾರೆ. ತಮ್ಮ ಟ್ವಿಟರ್ ಖಾತೆಯ ಮೂಲಕ ಉಪ್ಪಿ, ನನ್ನ ಪ್ರೀತಿಯ ಲೋಹಿತ್, ನಾನೇ ನಿನ್ನ ಬಳಿ ಬಂದು ನಿನ್ನ ಭೇಟಿ ಮಾಡ್ತೀನಿ, ನಿನ್ನ ಫೋನ್ ನಂಬರ್ ಕೊಡು ಅಂತ ಹೇಳಿದ್ದಾರೆ. ಅಂದಹಾಗೆ ಲೋಹಿತ್ ಎಂಬ ಅಪ್ಪಟ ಅಭಿಮಾನಿಗೆ ಸಕ್ಕರೆ ಕಾಯಿಲೆ ಇದ್ರೂ ಉಪ್ಪಿ Tattoo ಹಾಕಿಸ್ಕೊಂಡಿದ್ದಾನೆ. ಜೊತೆಗೆ ಮಾಡೋ ಕೆಲಸ ಬಿಟ್ಟು ಉಪ್ಪಿಗಾಗಿ ತನ್ನ ಹುಟ್ಟುಹಬ್ಬದ ಆಚರಣೆಯನ್ನೇ ನಿಲ್ಲಿಸಿ ನಾನು ಸತ್ರೆ ನಮ್ಮ ಬಾಸ್ ಉಪ್ಪಿ ಅವರನ್ನ ಕರ್ಸಿ ಅಂತ ಎಲ್ರಿಗೂ ಹೇಳಿದ್ದಾರೆ. ಇಂತಹ ಅಭಿಮಾನಿಯ ಬಗ್ಗೆ ತಿಳಿದ ಕೂಡಲೇ ಉಪ್ಪಿ ತಾವೇ ಆತನನ್ನ ಭೇಟಿ ಮಾಡಲು ನಿರ್ಧರಿಸಿದ್ದಾರೆ. ಇನ್ನು ಲೋಹಿತ್ ಒಂದ್ಸರಿ Upendra ಅವರ ಹತ್ರ Autograph ಹಾಕ್ಸ್ಕೊಂಡಿದ್ದಾಗ ಆ Autograph ಮೇಲೇನೆ Tattoo ಕೂಡ ಹಾಕ್ಸ್ಕೊಂಡಿದ್ದ. ಡಾಕ್ಟರ್ ಲೋಹಿತ್ಗೆ ತುಂಬಾ ಹೇಳೋಕೆ ಟ್ರೈ ಮಾಡಿದ್ರು, ಸಕ್ಕರೆ ಕಾಯಿಲೆ ಇದೆ, ಸೊ ಇದು ಡೇಂಜರ್ ಅಂತ. ಆದ್ರೂ ಲೋಹಿತ್ ಕೇಳಲಿಲ್ಲ, ಉಪ್ಪಿ Tattoo ಹಾಕ್ಸ್ಕೊಂಡಿದ್ದಾರೆ. ಇಂಥ ಅಪ್ಪಟ ಅಭಿಮಾನಿಗೆ Upendra ಅವರು ಫುಲ್ ಫಿದಾ ಆಗ್ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮಲ್ಲಿ ಎಷ್ಟ್ ಜನ ಇದೇ ರೀತಿಯ ರಿಯಲ್ ಉಪ್ಪಿ ಫ್ಯಾನ್ಸ್ ಇದ್ದಾರಾ? ಅವರೆಲ್ಲ ಇದ್ರ ಬಗ್ಗೆ ಏನಾದ್ರೂ ಕಮೆಂಟ್ ಮಾಡ್ಬೇಕನ್ಸಿದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸ್ಬೋದು. ಅಂಡ್ ಇನ್ನಷ್ಟು ಫಿಲ್ಮಿ ಸುದ್ದಿಗಳಿಗೆ ಮರಿಬೇಡಿ Subscribe ಮಾಡಿ ನಮ್ಮ Filmibeat Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ Sandalwood ಮೂವೀಸ್ ಅಪ್ಡೇಟ್ಸ್ಗೆ
Sandalwood ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.